ನಮಸ್ಕಾರ ಸ್ನೇಹಿತರೆ, ಹೊಸದೊಂದು ಯೋಜನೆ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ಸಾವಿರದ ಎರಡುನೂರು ರೂಪಾಯಿ ಜಮಾ ಆಗ್ತಾ ಇದೆ. ಇದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸೇರಿಸಿ ಕೊಡ್ತಕ್ಕಂತಹ ಸ್ಕೀಮು. ಹೌದು, ಕೇಂದ್ರ ಸರ್ಕಾರದಿಂದ ಎರಡುನೂರು ಪ್ಲಸ್ ಐದುನೂರು ಟೋಟಲ್ ಏಳ್ನೂರು ರೂಪಾಯಿ ಬರ್ತಾ ಇದೆ. ಸೊ ರಾಜ್ಯ ಸರ್ಕಾರದಿಂದ ಐದುನೂರು ರೂಪಾಯಿ ಸೇರಿಸ್ತಾರೆ. ಟೋಟಲಿ ಒಂದು ಸಾವಿರದ ಎರಡುನೂರು ರೂಪಾಯಿ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಆಗುತ್ತೆ. ಸೊ ಹಾಗಾದರೆ ಬನ್ನಿ, ಈ ಒಂದು ಪಿಂಚಣಿ ಯೋಜನೆ ಯಾವುದು, ಇದಕ್ಕೆ ಅಪ್ಲಿಕೇಶನ್ ಹೇಗೆ ಹಾಕ್ಬೋದು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು, ಎಲ್ಲ ವಿಷಯವನ್ನು ನಿಮ್ಮ ಮುಂದೆ ಇಡುತ್ತೇನೆ. ಸೊ ಜೊತೆಗೆ ಪಿಂಚಣಿ ಯೋಜನೆಯಲ್ಲಿ ವಿಧವಾ ಮಹಿಳೆಯರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಹೆಚ್ಚಳ ಆಗ್ತಾ ಇದೆ. ಸೊ ಹಾಗಾದ್ರೆ ಈ ಬಗ್ಗೆ ಸಿ ಎಂ ಸಿದ್ದರಾಮಯ್ಯನವರು ಏನು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಪಿಂಚಣಿ ಯೋಜನೆ ಹೆಚ್ಚಾಗಿದೆಯಾ ಸೊ ಇಲ್ಲವಾ, ಪ್ರತಿಯೊಂದು ಮಾಹಿತಿಯನ್ನ ನಾವು ಈ ಒಂದು ವಿಡಿಯೋದ ಮುಖಾಂತರ ತಿಳಿದುಕೊಳ್ಳೋಣ. ಸೊ ನೀವು ಈ ಒಂದು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನೇರವಾಗಿ ಟಾಪಿಕ್ಗೆ ಬರೋಣ ಸ್ನೇಹಿತರೆ. ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಒಂದು ಸಾವಿರದ ಎರಡು ನೂರು ರೂಪಾಯಿ ಜಮಾ ಆಗ್ತಾ ಇರುವಂಥದ್ದು ಇದೊಂದು ಹೊಸ ಸ್ಕೀಮ್ ಅಂತಾನೆ ಹೇಳ್ಬೋದು. ಅದೇ ರೀತಿಯಾಗಿ ಪಿಂಚಣಿಯಲ್ಲಿ ಹೆಚ್ಚಳ ಕೂಡ ಆಗ್ತಾ ಇದೆ, ಅದರ ಬಗ್ಗೆ ನಂತರ ನೋಡೋಣ. ಸೊ ಮೊದಲು ಈ ಸ್ಕೀಮ್ ಯಾವುದು, ಇದರ ಬಗ್ಗೆ ಏನು ಮಾಹಿತಿಯನ್ನ ಎಲ್ಲ ಕೂಡ ತಿಳಿಸ್ಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸ್ನೇಹಿತರೆ, ಇಲ್ಲಿ ನೋಡಿ, ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಎರಡು ನೂರು ರೂಪಾಯಿ ಪ್ರತಿ ತಿಂಗಳು ಸಿಗತ್ತೆ. ಜೊತೆಗೆ ಎಂಬತ್ತು ವರ್ಷ ಮೇಲ್ಪಟ್ಟವರಿಗೆ ಕೇಂದ್ರ ಸರ್ಕಾರದಿಂದ ಐದುನೂರು ರೂಪಾಯಿ ಪ್ರತಿ ತಿಂಗಳು ಸಿಗತ್ತೆ. ಇದನ್ನ ಎರಡೂ ಸೇರಿಸಿದ್ರೆ ಹಿರಿಯ ನಾಗರಿಕರಿಗೆ ಏಳ್ನೂರು ರೂಪಾಯಿ ಕೇಂದ್ರ ಸರ್ಕಾರದಿಂದ ಸಿಗತ್ತೆ. ಟೋಟಲಿ ಏಳ್ನೂರು ರೂಪಾಯಿ ಕೇಂದ್ರ ಸರ್ಕಾರದಿಂದ ಸಿಗುವಂಥದ್ದು. ಇನ್ನು ಈ ಏಳ್ನೂರು ರೂಪಾಯಿ ಜೊತೆಗೆ ರಾಜ್ಯ ಸರ್ಕಾರ ಏನು ಮಾಡುತ್ತೆ, ಐದುನೂರು ರೂಪಾಯಿ ಸೇರಿಸುತ್ತೆ. ಹೌದು, ಈ ಒಂದು ಸ್ಕೀಮ್ನಲ್ಲಿ ಬರೀ ಕೇಂದ್ರದಿಂದ ಅಷ್ಟೇ ಅಲ್ಲ, ರಾಜ್ಯ ಸರ್ಕಾರದಿಂದನೂ ಕೂಡ ಐದುನೂರು ರೂಪಾಯಿ ಸೇರಿಸಿ ಟೋಟಲು ಒಂದು ಸಾವಿರದ ಎರಡುನೂರು ರೂಪಾಯಿ ಜಮಾ ಆಗುವಂಥದ್ದು. ಹೌದು, ಈಗ ಅಕ್ಕಿಯನ್ನು ಹೇಗೆ ವಿತರಣೆ ಮಾಡ್ತಾರಲ್ವಾ, ಈಗ ಕೇಂದ್ರದಿಂದ ಐದು ಕೆ ಜಿ ಬರ್ತಾ ಇದ್ರೆ ರಾಜ್ಯದಿಂದ ಐದು ಕೆ ಜಿ, ಟೋಟಲ್ ಹತ್ತು ಕೆ ಜಿ ನ್ಯಾಯಬೆಲೆ ಅಂಗಡಿ ಮುಖಾಂತರ ನೀವು ಕ ತೆಗೆದುಕೊಳ್ತೀರಿ. ಅದೇ ರೀತಿಯಾಗಿ ಈ ಒಂದು ಪ್ರತಿ ತಿಂಗಳು ಕೂಡ ನೇರವಾಗಿ ನಿಮ್ಮ ಅಕೌಂಟ್ಗೆ ಹನ್ನೆರಡು ನೂರು ರೂಪಾಯಿ ಜಮಾ ಆಗುತ್ತೆ. ಅದು ಕೇಂದ್ರ ಸರ್ಕಾರದಿಂದ ಏಳ್ನೂರು, ಐದುನೂರು ರೂಪಾಯಿ ರಾಜ್ಯ ಸರ್ಕಾರದಿಂದ. ಡಿವೈಡ್ ಆಗಿ ಜಮಾ ಆಗೋದಿಲ್ಲ, ಒಟ್ಟಿಗೆನೇ ಜಮಾ ಆಗುವಂಥದ್ದು. ಸೊ ಒಟ್ಟಿಗೆನೇ ಜಮಾ ಆಗಿ ಕ್ಲಿಯರ್ ಆಗಿಬಿಡತ್ತೆ. ಸೊ ಇದಾದ ಮೇಲೆ ಇದಕ್ಕೆ ನೀವು ಏನೇನು ಮಾಡಬೇಕಪ್ಪ ಅಂದರೆ ಗ್ರಾಮ ಪಂಚಾಯಿತಿಗೆ ಭೇಟಿ ನೀಡಬೇಕಾಗತ್ತೆ. ಹೌದು, ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಬೇಕು. ಕರ್ನಾಟಕ ಸರ್ಕಾರದ ಸೇವಾ ಸಿಂಧು ಪೋರ್ಟಲ್ನಲ್ಲಿ ಈ ಒಂದು ಇದ್ರ ಬಗ್ಗೆ ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಹೌದು, ಸೇವಾ ಸಿಂಧು ಪೋರ್ಟಲ್ನಲ್ಲಿ ಈ ಒಂದು ಅಪ್ಲಿಕೇಶನನ್ನು ಹಾಕಬಹುದು. ಇನ್ನು ಡಾಕ್ಯುಮೆಂಟ್ಸ್ಗಳು ಕೂಡ ಬೇಕಾಗತ್ತೆ. ಏನೇನಂದರೆ ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ ಬೇಕಾಗತ್ತೆ ಸ್ನೇಹಿತರೆ, ಇದು ವೈದ್ಯಕೀಯ ಅಧಿಕೃತ ಪ್ರಮಾಣ ಪತ್ರ ಬೇಕಾಗತ್ತೆ. ಅದೇ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ ಬೇಕಾಗತ್ತೆ, ಬಿಲೋ ಪವರ್ಟಿ ಲೈನ್ ಅಂತ ಕರಿತೀವಿ. ಸೊ ಈ ಕಾರ್ಡ್ ಕೂಡ ಬೇಕು. ಇನ್ನು ಬ್ಯಾಂಕ್ ಪಾಸ್ಬುಕ್ ಕೂಡ ಬೇಕಾಗತ್ತೆ. ಅದೇ ರೀತಿಯಾಗಿ ಇದರ ಜೊತೆಗೆ ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಕೂಡ ಬೇಕಾಗತ್ತೆ. ಸೊ ಇವಿಷ್ಟು ಡಾಕ್ಯುಮೆಂಟ್ಸ್ ಜೊತೆಗೇನೆ ಇಂಪಾರ್ಟೆಂಟ್ ಏನಪ್ಪಾ ಅಂದರೆ ವಾಸಸ್ಥಳ ದೃಢೀಕರಣ ಪತ್ರ ಕೂಡ ಬೇಕಾಗತ್ತೆ, ವಯಸ್ಸಿನ ಪುರಾವೆ ಬೇಕಾಗತ್ತೆ. ಅಂದರೆ ನಿಮ್ಮ ವಯಸ್ಸನ್ನು ಕನ್ಫರ್ಮ್ ಮಾಡ್ತಾರೆ ಆಧಾರ್ ಕಾರ್ಡ್ನಿಂದಲ್ಲ, ನಿಮ್ಮ ಮಾರ್ಕ್ಸ್ ಕಾರ್ಡ್ ಅಥವಾ ಎಲ್ ಸಿದಿಂದ. ಇನ್ನು ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ, ಮೊಬೈಲ್ ಸಂಖ್ಯೆ ಬಾ ನಿಮ್ಮ ಬ್ಯಾಂಕ್ ಪಾಸ್ಬುಕ್ಗೆ ಮತ್ತು ನಿಮ್ಮ ರೇಷನ್ ಕಾರ್ಡ್ಗೆ ಮತ್ತು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಒಂದೇ ನಂಬರ್ ಆಗಿರಬೇಕು. ಆಗ ಮಾತ್ರ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ. ಸೊ ಇಷ್ಟು ಇದ್ದರೆ ನೀವು ಅಪ್ಲಿಕೇಶನ್ ಹಾಕಿ ಪ್ರತಿ ತಿಂಗಳು ಒಂದು ಸಾವಿರದ ಎರಡುನೂರು ರೂಪಾಯಿ ದುಡ್ಡನ್ನು ಪಡ್ಕೊಳ್ಬೋದಾಗಿರುತ್ತೆ. ಸೊ ಇದಾದಮೇಲೆ ಸ್ನೇಹಿತರೆ, ಇನ್ನು ನಿಮಗೆ ಬಹಳಷ್ಟು ಫಲಾನುಭವಿಗಳಿಗೆ ದುಡ್ಡು ಸರಿಯಾಗಿ ಜಮಾ ಆಗ್ತಾ ಇಲ್ಲ. ಒಂದು ತಿಂಗಳು ಜಮಾ ಆಗೋದು, ಒಂದು ತಿಂಗಳದ್ದು ಬಿಡೋದು, ಈ ರೀತಿಯೂ ಕೂಡ ಆಗ್ತಾ ಇದೆ. ಸೊ ಇದನ್ನ ಬಗ್ಗೆನೂ ಕೂಡ ನಾನು ಜರ ಸ್ವಲ್ಪ ಒಂದು ಕ್ಲಾರಿಟಿಯನ್ನು ಪಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಈಗ ಪಿಂಚಣಿ ಯೋಜನೆಯಲ್ಲಿ ಹೆಚ್ಚಳ ಆಗಿರ್ತಕ್ಕಂಥದ್ದು ಹೌದು. ಹಿರಿಯ ನಾಗರಿಕರ ಸಭೆಯಲ್ಲಿ ಸಿ ಎಂ ಸಿದ್ದರಾಮಯ್ಯನವರು ಹೇಳ್ತಾರೆ, ಸೊ ನಾವು ಎರಡು ಸಾವಿರದ ಇಪ್ಪತ್ತೈದರ ಮುಕ್ತಾಯದ ಒಳಗಾಗಿ ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ ಅಂತ ಸ್ಪಷ್ಟನೆಯನ್ನು ಕೊಡ್ತಾರೆ. ಆದರೆ ಇದುವರೆಗೂ ಕೂಡ ಹೆಚ್ಚ ಆಗಿರಲಿಲ್ಲ. ಅತಿ ಶೀಘ್ರದಲ್ಲಿ ಅಂತ ಈಗ ಒಂದು ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಹೌದು. ಹೋದ ವರ್ಷನೇ ಹೇಳಿದ್ರು ಹಿರಿಯ ನಾಗರಿಕರ ಸಭೆಯಲ್ಲಿ ಎರಡು ಸಾವಿರದ ಇಪ್ಪತ್ತೈದರ ಮುಕ್ತಾಯದ ಒಳಗಾಗಿ ನಾವು ಹಿರಿಯ ನಾಗರಿಕರಿಗೆ ಪಿಂಚಣಿಯನ್ನು ಹೆಚ್ಚಳ ಮಾಡ್ತೀವಿ. ಬಹುತೇಕ ಈಗ ಬಹಳ ವರ್ಷನೇ ಆಯಿತು, ನಾವು ಕಾಯ್ತಾ ಇದ್ವಿ ಹೆಚ್ಚಳ ಮಾಡಲಿಕ್ಕೆ. ಸೊ ಅದು ಮಾಡ್ಲಿಕ್ಕೆ ಆಗಿರೋದಿಲ್ಲ, ಈಗ ನಾವು ಹೆಚ್ಚಳ ಮಾಡ್ತೀವಿ ಅಂತ ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಅದರ ಪ್ರಕಾರ ಈಗ ಹಿರಿಯ ನಾಗರಿಕರಿಗೆ ಪಿಂಚಣಿಯಲ್ಲಿ ಹೆಚ್ಚಳ ಆಗ್ತಾ ಇದೆ. ಸೊ ನಿಮಗೆ ಏನಾದರೂ ಪಿಂಚಣಿ ಹೆಚ್ಚಳ ಆದರೆ ಕಮೆಂಟ್ ಮಾಡಿ ತಿಳಿಸೋದನ್ನು ಮರಿಬೇಡಿ. ಅದಕ್ಕೆ ಅಪ್ಲಿಕೇಶನ್ ಹಾಕಬೇಕು, ಮತ್ತೇನು ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡಬೇಕು, ಅದು ಇದು ಅಂತೇನಿಲ್ಲ, ತಾನಾಗೇನೆ ಡೈರೆಕ್ಟಾಗಿ ಹೆಚ್ಚಾಗಿ ಜಮಾ ಆಗುವಂಥದ್ದು. ಇನ್ನು ಇದರ ಜೊತೆಗೇನೆ ವಿಧವಾ ಮಹಿಳೆಯರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಪಿಂಚಣಿ ಏಳರಿಂದ ಎಂಟು ಪರ್ಸೆಂಟ್ ಜಮಾ ಆಗ್ತಾ ಇದೆ. ಅಂದರೆ ಹತ್ತು ಸಾವಿರ ಒಂದು ಸಾವಿರ ಬರ್ತಾ ಇದ್ರೆ ಅದು ಒಂದು ಸಾವಿರದ ಎರಡುನೂರು, ಒಂದು ಸಾವಿರದ ಐದುನೂರು ಈ ರೀತಿಗೆ ಜಂಪ್ ಆಗಿ ನಿಮ್ಮ ಖಾತೆಗಳಿಗೆ ಜಮೆ ಆಗ್ತಕ್ಕಂಥದ್ದು. ಸೊ ಟೋಟಲಿ ನಿಮಗೆ ಎರಡು ಸಾವಿರದ ಎರಡುನೂರವರೆಗೂ ಕೂಡ ಪಿಂಚಣಿ ಹಣ ಜಮಾ ಆಗುವಂತಹ ಸಾಧ್ಯತೆ ಇದೆ. ಇಷ್ಟು ನಿಮಗೆ ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಕ್ಕಂಥದ್ದು ಸ್ವತಃ ಇಲ್ಲಿ ಕೇಂದ್ರ ಸರ್ಕಾರವೇ ತಿಳಿಸಿರ್ತಕ್ಕಂಥದ್ದು. ಯಾಕಂದರೆ ಬೆಳವಣಿಗೆಗೆ, ಮಹಿಳೆಯರ ಬೆಳವಣಿಗೆಗೆ, ವಿಧವಾ ಮಹಿಳೆಯರ ಒಂದು ಸಬಲೀಕರಣಕ್ಕಾಗಿ ಹೆಚ್ಚಳ ಮಾಡ್ತಕ್ಕಂಥದ್ದು. ಸೊ ಈ ವಿಷಯ ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಟ್ಟಿಗೆ ಫ್ರೆಂಡ್ಸ್.